ಇಷ್ಟು ಚಿಕ್ಕ ಜಾಗದಲ್ಲಿ ಈ ಅಂಕಲ್ ಮಿಡ್ ನೈಟ್ ಅಲ್ಲಿ 1500 ಜಾಂಬನ್ ಸೇಲ್ ಮಾಡ್ತಾರೆ. ರೀಸೆಂಟ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಪ್ಲೇಸ್. ನಾವು ಕೂಡ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆ 6 ಗಂಟೆಗೆ ಈ ಪ್ಲೇಸ್ ನ ವಿಸಿಟ್ ಮಾಡಿದ್ವಿ. ಆದ್ರೆ 6 ಗಂಟೆಗೆ ಈ ಪ್ಲೇಸ್ ಮುಚ್ಚಿತ್ತು. ಅಕ್ಕಪಕ್ಕದಲ್ಲಿ ಕೇಳಿದಕ್ಕೆ 1 ಗಂಟೆ ಹಾಫ್ ಅನ್ ಅವರ್ ಆಗುತ್ತೆ ಅಂತ ಕೇಳ್ಕೊಂಡು ಗೂಗಲ್ ಅಲ್ಲಿ ಇವ್ರ ನಂಬರ್ ಸಿಕ್ತು. ಫೋನ್ ಮಾಡಿ ಕೇಳಿದಕ್ಕೆ 5 ನಿಮಿಷದಲ್ಲಿ ಬಂದು ಅಂಗಡಿ ಓಪನ್ ಮಾಡಿದ್ರು. ಹನುಮಾನ್ ಟೀ ಹೌಸ್ ಅಂತ ಮಡಿವಾಳ ಹೊಸೂರ್ ಮೈನ್ ರೋಡ್ ಅಲ್ಲಿ ಲೊಕೇಟ್ ಆಗಿದೆ.
ಅಂಗಡಿ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಅಂಕಲ್?
ಆಯ್ತು, ನಮ್ದು ಅಂಗಡಿ 30 ವರ್ಷ ಆಯ್ತು.
ಹೌದಾ?
ಈ ಜಾಮ್ ಬಂದು ಒಂದು 8 ವರ್ಷ.
8 ವರ್ಷ.
ಹಾಂ.
ಒಂದಲ್ಲಿ ಬನಾನ ಹಾಕ್ಕೊಡಿ.
ಇದು ನೈಟಲ್ಲೆಲ್ಲ ಫುಲ್ ಕ್ರೌಡ್ ಇರುತ್ತೆ.
ಹಾ.
ಇಲ್ಲಿ ನಿಂತ್ಕೊಳಕ್ಕಾಗೋದಿಲ್ಲ ಅಷ್ಟು. ಮಾತಾಡೋದಕ್ಕೆ ಟೈಮ್ ಇರಲ್ಲ. ಟೈಮಲ್ಲಿ ಪೇಮೆಂಟ್ ಹಾಕ್ಸ್ಕೊಂಡು ಐಟಮ್ ಕೊಟ್ಟು ಕಳಿಸ್ತಾ ಇರ್ಬೇಕು. ಆ ರೇಂಜಲ್ಲಿ ಫಾಸ್ಟ್.
ಇವಾಗ ಹೇಳಿ.
ಮೊನ್ನೆ ಎಷ್ಟೊತ್ತಿಗೆ ಖಾಲಿ ಆಗುತ್ತೋ, 1500 ಬಂದು ಎಷ್ಟೊತ್ತಿಗೆ ಖಾಲಿ ಆಗುತ್ತೋ ಅಷ್ಟೊತ್ತಿಗೆ ಬಂದು ಬಂದಾದ ನಂತರ ಇಲ್ಲಿ ಬರೋದಿಲ್ಲ.
ಕೇಳಿದ್ರಲ್ಲ, ಮಿಡ್ ನೈಟ್ ಅಲ್ಲಿ 1500 ಬನ್ ಸೇಲ್ ಮಾಡ್ತಾರೆ. ಆ ಬನ್ ಸೇಲ್ ಮಾಡಾದ್ಮೇಲೆ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಗೂಗಲ್ ಅಲ್ಲಿ 5 PMಗೆ ಓಪನ್ ಆಗುತ್ತೆ ಅಂತ ಇದೆ. ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಅಕಸ್ಮಾತ್ ಏನಾದ್ರು ಜಾಂಬನ್ನು ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಇದ್ರೆ ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಓಪನ್ ಇರುತ್ತೆ. ನೀವೇನಾದ್ರೂ ವಿಸಿಟ್ ಮಾಡೋಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ವಿಸಿಟ್ ಮಾಡಿ. ನಾವಿಲ್ಲಿ ಟೀ ಟ್ರೈ ಮಾಡಿದ್ವಿ, ನಾರ್ಮಲ್ ಆಗೇ ಇತ್ತು. ಆದ್ರೆ ಜಾಂಬನ್ನು ಇದರಲ್ಲಿ ಜಾಮು, ಗುಲ್ಕನ್ನು, ಬನಾನಾ, ಮಿಲ್ಕ್ ಮೇಡು ಮತ್ತೆ ಮ್ಯಾಂಗೋ ಫ್ಲೇವರ್ನ ಯೂಸ್ ಮಾಡ್ತಾರೆ. ತಿಂತಾ ಇರ್ಬೇಕಾದ್ರೆ ಎಲ್ಲ ಸಿಗ್ತಾ ಹೋಗುತ್ತೆ. ಫುಲ್ ಸ್ವೀಟ್ ಆಗಿ ಸೂಪರ್ ಆಗಿರುತ್ತೆ. ಮತ್ತೆ ನೀವು ಕೂಡ ಮಡಿವಾಳ ಕಡೆ ಹೋಗ್ತಾ ಇದ್ರೆ, ಇಲ್ಲ ಮಡಿವಾಳ ಅಲ್ಲಿದ್ರೆ ಹೋಗಿ ಒಂದ್ಸತಿ ಟ್ರೈ ಮಾಡಿ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿ.
ಹೈಜಿನಿಕ್ ಬೇಕಂದ್ರೆ ಸ್ಕಿಪ್ ಮಾಡಿ. ಉಸೈಫ್ ಕೈಸಾ ಹೈ ಉಸೈಫ್?